ಡ್ರೋನ್ ಪ್ರತಾಪ್ಗೆ ಖಂಡಿತ ನನ್ನ ಸಪೋರ್ಟ್ ಇದೆ. ಹಾಗೆ ಆತ ಗೆದ್ದು ಬರಬೇಕು ಅಂತ ಕೂಡ ನಾನು ಕೂಡ ಆಸೆ ಪಡ್ತೀನಿ. ತುಂಬಾ ಒಳ್ಳೆ ವ್ಯಕ್ತಿತ್ವ ಕೂಡ ಅನ್ನೋದು ಇಲ್ಲಿ ಗೊತ್ತಾಗಿದೆ. ನಾವು ಪ್ರತಾಪ್ಗೆ ತುಂಬಾ ತಪ್ಪು ತಿಳ್ಕೊಂಡಿದ್ವಿ ಅಂತ ಹೇಳಿ ಸಾಕಷ್ಟು ವಿಷಯಗಳನ್ನು ಇಂದು ಬಿಗ್ ಬಾಸ್ ವೇದಿಕೆಯಲ್ಲಿ ಬಂದು ಚರ್ಚೆಯನ್ನು ಮಾಡಿದ್ದಾರೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಅಂತ ಹೇಳ್ಬೋದು. ಹೌದು, ಇದೇ ಬಿಗ್ ಬಾಸ್ ಸೀಸನ್ ಹತ್ತರ ಫಿನಾಲೆಗೆ ಬಂದಿದ್ದಾರೆ. ಚೀಫ್ ಗೆಸ್ಟ್ ಆಗಿ ಸುದೀಪ್ ಅವರ ಆ, ಆಮಂತ್ರಣದ ಮೇರೆಗೆ ಬಿಗ್ ಬಾಸ್ ವೇದಿಕೆಗೆ ಬಂದಿದ್ದಾರೆ ಇಂದು ನಮ್ಮ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು. ಇನ್ನು ನಿಮ್ಗೆ ಯಾವ ಕಂಟೆಸ್ಟೆಂಟ್ ಇಷ್ಟ ಮೇಡಮ್ ಅಂತ ಸುದೀಪ್ ಅವರು ಕೇಳೋದಕ್ಕೆ, ನನಗೆ ಡ್ರೋನ್ ಪ್ರತಾಪ್ ತುಂಬಾ ಇಷ್ಟ. ತುಂಬಾ ಕಷ್ಟಗಳನ್ನು ಅನುಭವಿಸಿ ಬಂದ ಹಾಗೆ ತುಂಬಾ ಎದುರಿಸಿದ್ರು, ಅವನಿಗೆ ಒಡೆಯೋ ರೀತಿಯೂ ಕೂಡ ಹೋದರು. ಅದು ನನಗೆ ಸ್ವಲ್ಪ ತುಂಬಾ ನೋವಾಯಿತು. ಅದು ಬಿಟ್ಟರೆ ಡ್ರೋನ್ ಪ್ರತಾಪ್ ತುಂಬಾ ಅದ್ಭುತವಾಗಿ ಆಟ ಆಡ್ಕೊಂಡು ಬರ್ತಿದ್ದಾನೆ. ಸಿಕ್ಕಾಪಟ್ಟೆ ಮೈಂಡ್ ಗೇಮರ್ ಅಂತಲೂ ಕೂಡ ಅರ್ಥ ಆಗುತ್ತೆ. ತುಂಬಾ ಚೆನ್ನಾಗಿ ಆಡಿದ್ದಾನೆ. ಆತ ಗೆದ್ದು ಬರಬೇಕು, ರೈತರ ಮಕ್ಕಳು ಗೆಲ್ಲಬೇಕು ಅನ್ನೋದು ನಾನು ಕೂಡ ಆಸೆ ಪಡ್ತೀನಿ ಅಂತ ಹೇಳಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಈ ಮೂಲಕ ಸ್ಟೇಟ್ಮೆಂಟನ್ನು ಕೂಡ ಕೊಟ್ಟಿದ್ದಾರೆ. ಈ ಸ್ಟೇಟ್ಮೆಂಟ್ ಕೊಟ್ಟ ಬೆನ್ನಲ್ಲೇ ಅಲ್ಲಿ ಜೋರಾಗಿ ಎಲ್ಲರೂ ಕೂಡ ಕೂಗಾಡಲು ಶುರು ಮಾಡ್ತಾರೆ. ಹೌದು, ಡ್ರೋನ್ ಪ್ರತಾಪ್ಗೆ ನಿಜಕ್ಕೂ ಕೂಡ ಇಷ್ಟೊಂದು ಪ್ರೀತಿ ಸಿಗ್ತಾ ಇರೋದು ಡ್ರೋನ್ ಪ್ರತಾಪ್ನ ಪುಣ್ಯ. ಆ ಹೊರಗಡೆ ಬಂದ ನಿಜಕ್ಕೂ ಕೂಡ ಅವನೇ ಒಂದು ಕ್ಷಣ ಈಗ ಶಾಕ್ ಆಗ್ತಾನೆ ಅಂತಲೂ ಕೂಡ ಈ ಮೂಲಕ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಸ್ಪಷ್ಟನೆ ಕೊಟ್ಟಿದ್ದಾರೆ. ನನ್ನ ಸಪೋರ್ಟ್ ಖಂಡಿತ ಇದೆ, ಬಟ್ ಎಲ್ಲರೂ ಕೂಡ ಚೆನ್ನಾಗಿ ಆಡಿ ಗೆದ್ದು ಬರಲಿ ಅಂತ ನನ್ನ ಆಸೆ ಇದೆ. ಏನು ಮಾಡೋದು, ನೀವು ಗೆಲ್ಸೋದು ಒಬ್ಬರನ್ನೇ ಅಲ್ಲ ಅಂತೇಳಿ ಹಾಗೆ ನಗು ನಗುವಿಂದನೇ ಹೇಳ್ತಾರೆ ನಮ್ಮ ಅಶ್ವಿನಿ ಪುನೀತ್ ಅವರು.